ಹಲೋ ಎವ್ರಿವನ್, ನಾವು ಹಿಂದಿನ ಒಂದು ತರಗತಿಯಲ್ಲಿ GPSTR 2022ರ ಪ್ರಶ್ನೆ ಪತ್ರಿಕೆಯ ವಿವರಣಾತ್ಮಕ ಉತ್ತರಗಳನ್ನು ನೋಡ್ತಾ ಇದ್ವಿ. ಈಗ ನಾವು 60ರ ತನಕ ನೋಡಿದ್ವಿ, 60ನೇ ಪ್ರಶ್ನೆ ತನಕ ನೋಡಿದ್ದೀವಿ. ಸಮಾಜದ ವಿವಿಧ ಪ್ರಕಾರಗಳನ್ನು ತಿಳಿಸಿ. ಇದರಲ್ಲಿ ನಾನು ಕಡಿಮೆ ಕೊಟ್ಟಿದ್ದೀನಿ, ಇಷ್ಟೇ ಸಾಕು. 3 ಮಾರ್ಕ್ಸಿಗೆ ಅವ್ರು ಕೇಳಿರೋದ್ರಿಂದ ಇಷ್ಟು ಸಾಕಾಗುತ್ತೆ. ಓಕೆ, ಹೆಚ್ಚಿನದಾಗಿ ನಾವು ಬರಿಬೇಕಂದ್ರೆ ಇಲ್ಲಿ ಕೊಟ್ಟಿದ್ದಾರಲ್ಲ ಕೆಳಗಡೆ, ಬೇಟೆಯಾಡುವ ಮತ್ತು ಆಹಾರ ಸಂಗ್ರಹಿಸುವ ಸಮಾಜಗಳು ಅಂತಿದೆ ಅಲ್ವಾ, ಅದನ್ನು ಸ್ವಲ್ಪ ನಾವು ವಿವರವಾಗಿ ಬರಿಬೋದು, ಅದ್ರ ಬಗ್ಗೆ ಬರಿಬೋದು. ಅಂದರೆ ನಾನಿಲ್ಲಿ ಕೊಟ್ಟಿರ್ತೀನಿ ನಿಮಗೆ, ಅಕಸ್ಮಾತ್ ಇದೆಲ್ಲರೂ 4 ಮಾರ್ಕ್ಸಿಗೆ ಕೇಳಿದ್ರೆ ಸ್ವಲ್ಪ ನೀವು ಜಾಸ್ತಿಯಾಗಿ ಬರಿಬೇಕನ್ಸಿದ್ರೆ ಬರಿಬೋದು. ಮೇಲೆ ನಾನು ಅದ್ರ ಬಗ್ಗೆ ಕೊಟ್ಟಿದ್ದೀನಿ, ಅಂದರೆ ಸಮಾಜದ ವಿವಿಧ ಪ್ರಕಾರಗಳನ್ನು ತಿಳಿಸಿ ಅಂತ ಡೈರೆಕ್ಟಾಗಿ ಕೊಟ್ಟಿದ್ದಾರೆ. ನೀವು ಡೈರೆಕ್ಟಾಗಿ 1 2 3 4 ಅಂತ ಇದನ್ನೇ ಬರಿಬೋದು. ನಾನು ಅದು ನಾವು ಸಮಾಜ ಅಂದರೆ ಯಾವ ರೀತಿ ಇರುತ್ತೆ ಮತ್ತು ಇದನ್ನು ಈ ವರ್ಗೀಕರಣ ಯಾವ ಆಧಾರದ ಮೇಲೆ ಮಾಡಿದ್ದಾರೆ ಅಂತ ಕೊಟ್ಟಿದ್ದೀನಿ. ಸೊ ನಾವು ಡೈರೆಕ್ಟಾಗಿ ಬೇಟೆಯಾಡುವ ಮತ್ತು ಆಹಾರ ಸಂಗ್ರಹಿಸುವ ಸಮಾಜ, ಪಶುಪಾಲನಾ ಸಮಾಜ, ಕೃಷಿ ಸಮಾಜ, ಕೈಗಾರಿಕಾ ಸಮಾಜ ಅಂತ ಬರಿಬೋದು. ಆಮೇಲೆ ಅದನ್ನು ಸ್ವಲ್ಪ ವಿವರಿಸ್ಬೋದು, ಹೀಗೂ ಮಾಡ್ಬೋದು. ನೋಡಿ, ಅಲ್ಲಿ ನಾನು ಕೆಳಗಡೆ ಸ್ವಲ್ಪ ಕೊಟ್ಟಿದ್ದೀನಿ, ಅದನ್ನು ನಾನು ಓದ್ತೀನಿ. ಯಾಕಂದರೆ ಮೇಲ್ಗಡೆ 60 ಪ್ರಶ್ನೆ ನಾನು ಲಾಸ್ಟ್ ವೀಡಿಯೋದಲ್ಲಿ ಹಾಕಿದ್ದೀನಿ, ಅದರಲ್ಲಿದೆ ಇದು. ಮುಂದಿನ ಅದರ ಮುಂದುವರೆದ ಭಾಗ, ಬೇಟೆಯಾಡುವ ಮತ್ತು ಆಹಾರ ಸಂಗ್ರಹಿಸುವ ಸಮಾಜಗಳು. ಅದರಲ್ಲಿ ಫಸ್ಟ್ ಪಾಯಿಂಟು ಪ್ರಾಚೀನ ಮತ್ತು ಸರಳ ಸಮಾಜ ಇದು. ಮತ್ತು ಸಮಾಜ ಚಿಕ್ಕದು, ಕೆಲವೇ ಮಂದಿ ಜನರನ್ನು ಒಳಗೊಂಡಿದ್ದು ಸಂಚಾರಿ ಸ್ವರೂಪದ ಜೀವನ ಶೈಲಿ ಇರುತ್ತೆ. ಇಲ್ಲಿ ಆಯುಧ ಏನು ಯೂಸ್ ಮಾಡ್ತಾರೆ ಅಂದರೆ ಕಲ್ಲಿನಿಂದ ಮಾಡಿದ ಕೊಡಲಿ, ಈಟಿ ಮತ್ತು ಚೂರಿ. ಆಹಾರ ಏನಿದು ಇವ್ರದ್ದು? ಕಾಡು ಪ್ರಾಣಿ ಬೇಟೆಯಾಡೋದು, ಹಣ್ಣುಗಳು, ಬೀಜಗಳು, ಗೆಡ್ಡೆ ಗೆಣಸುಗಳು ಮತ್ತು ತರಕಾರಿ. ಓಕೆ, ಈ ರೀತಿಯಾಗಿ ನೀವು ಇದನ್ನು ಸ್ವಲ್ಪ ವಿವರವಾಗಿ ಬರೀಬೋದು. ನಾನು ಪಾಯಿಂಟ್ಸ್ ಅಷ್ಟೇ ಬರೆದೀನಿ. ಓಕೆ, ನೆಕ್ಸ್ಟು ಇದು ಅದ್ರ ಬಗ್ಗೆ ಅಷ್ಟೇ ಬರೆದ್ರೆ ಸಾಕಾಗುತ್ತೆ. ಜಾಸ್ತಿ ನೀವು ತಿಳ್ಕೊಂಡಿದ್ರೆ ಬರಿಬೋದು ಅಂತ. ಇದು 8ನೇ ತರಗತಿ ಬುಕ್ಕಲ್ಲಿದೆ. ಓಕೆ, ಅದ್ರ ಗುಣಲಕ್ಷಣ ಏನು ಅಂದರೆ ಚಿಕ್ಕದಾದ ಹಾಗೂ ಅಲ್ಲಲ್ಲಿ ಚದುರಿದ ಮಾನವ ಸಮೂಹ. 40ರಿಂದ 50ಕ್ಕಿಂತ ಹೆಚ್ಚಾಗಿ ಇಲ್ಲಿ ಇರೋದಿಲ್ಲ, ಜನಸಂಖ್ಯೆ ಕಮ್ಮಿ ಇರುತ್ತೆ. ಸದಾ ಚಲಿಸುತ್ತಲೇ ಇರುವುದರಿಂದ ಆಹಾರ ಹುಡುಕಿಕೊಂಡು ಹೋಗುತ್ತಾರೆ ಇವರು. ನೆಕ್ಸ್ಟ್ ಪಾಯಿಂಟು, ಸಂಪತ್ತನ್ನು ಸಂಗ್ರಹಿಸುವ ಇಚ್ಛೆ ಇವರಿಗಿಲ್ಲ, ಆಹಾರ ಹಂಚಿಕೊಂಡು ಅವರು ಜೀವನ ಮಾಡ್ತಾರೆ. ನೆಕ್ಸ್ಟು, ಇಡೀ ಸಮಾಜ ಬಂಧುತ್ವದ ಸಂಬಂಧಗಳ ಆಧಾರದ ಮೇಲೆ ಹಣೆದುಕೊಂಡಿದೆ, ವೈಯಕ್ತಿಕ ಅಸ್ತಿತ್ವ ಇಲ್ಲಿ ಇರೋದಿಲ್ಲ. ನೆಕ್ಸ್ಟು, ಆಳುವ ಮತ್ತು ಆಳಿಸಿಕೊಳ್ಳುವ ವರ್ಗಗಳೇ ಇಲ್ಲಿ ಇರಲ್ಲ. ಇನ್ನು ಎರಡನೇದು ಪಶುಪಾಲನಾ ಸಮಾಜ.
ಪಶುಪಾಲನಾ ಸಮಾಜ ಹಾಗಂದ್ರೆ ಏನು ಅಂತ ಸ್ವಲ್ಪ ಕೊಟ್ಟು ಅದ್ರ ಗುಣಲಕ್ಷಣವನ್ನು ನಾನು ಇಲ್ಲಿ ಬರೆದಿದ್ದೀನಿ. ಯಾಕೆ ಹೀಗೆ ಬರ್ದಿದ್ದೀನಿ ಅಂದರೆ ಆಲ್ರೆಡಿ ಹೇಳಿದ್ನಲ್ವ, ಜಾಸ್ತಿ ಮಾರ್ಕ್ಸ್ ಕೇಳಿದ್ರೆ ಬರಿಬೋದು ಒಂದು. ಇನ್ನೊಂದು ಇದರಲ್ಲಿ ಇಂಡಿವಿಜುವಲ್ ಅಂದರೆ ಪಶುಪಾಲನಾ ಸಮಾಜ ಅಂದರೆ ಏನು, ಅದರ ಬಗ್ಗೆ ಟಿಪ್ಪಣಿ ಬರೀರಿ ಅಂತ ಕೊಟ್ಟಾಗ ಏನು ಮಾಡ್ಬೋದು, ನೀವು ಬರಿಬೋದು. ಸೊ ಎಕ್ಸಾಮ್ಗೆ ಯಾವ ರೀತಿ GPSTR use ಆಗುತ್ತೋ ಆ ರೀತಿಯಾಗಿ ನಾನು ಬರೆದಿದ್ದೀನಿ. ನೋಡೋಣ ಈಗ ಪಶುಪಾಲನಾ ಸಮಾಜದಲ್ಲಿ ಫಸ್ಟ್ ಪಾಯಿಂಟು, ಜೀವನಾಧಾರಕ್ಕೆ ಪೂರಕವಾಗಿ ಪಶುಗಳನ್ನು ಹಿಂಡು ಹಿಂಡಾಗಿ ಸಾಕುವ ಸಮಾಜ ಪಶುಪಾಲನಾ ಸಮಾಜ. ಪಶುಪಾಲನೆ, ಬೇಟೆಯಾಡುವಿಕೆ, ಆಹಾರ ಸಂಗ್ರಹಣೆಗಳಿಂದ ಜೀವನೋಪಾಯದ ಅಗತ್ಯ ಪೂರೈಕೆ ಆಗುತ್ತೆ ಇವರಿಗೆ. ಆಫ್ರಿಕಾ ಮತ್ತು ಮಧ್ಯ ಏಷ್ಯಾದ ಕೆಲವು ಪ್ರದೇಶಗಳಲ್ಲಿ ಇಂದಿಗೂ ಇವರು ಜೀವಂತವಾಗಿದ್ದಾರೆ. ಗುಣಲಕ್ಷಣಗಳೇನು ಹಾಗಾದರೆ? ಗಾತ್ರದಲ್ಲಿ ದೊಡ್ಡದು, ನೂರಾರು ಹಾಗೂ ಸಾವಿರಾರು ಜನರನ್ನು ಒಳಗೊಂಡಿದೆ. ಉದಾಹರಣೆ, ಬಕ್ತಿಯರಿ ಸಮುದಾಯ ಇಂದಿಗೂ 5,000ದಿಂದ 1,50,000 ಮಂದಿ ಜನಸಂಖ್ಯೆಯನ್ನು ಒಳಗೊಂಡಿದೆ. ನೆಕ್ಸ್ಟು, ಸಾಮಾನ್ಯವಾಗಿ ಹುಲ್ಲುಗಾವಲು ಪ್ರದೇಶ, ಬೆಟ್ಟ ಗುಡ್ಡ ಪ್ರದೇಶ, ಮರುಭೂಮಿ ಮತ್ತು ಕೃಷಿಗೆ ಅನುಕೂಲವಿಲ್ಲದ ಪ್ರದೇಶಗಳಲ್ಲಿ ನಾವು ಕಾಣ್ತೀವಿ. ಹೆಚ್ಚು ಪಶುಗಳ ಒಡೆತನ ಯಾರು ಹೊಂದಿರ್ತಾರೋ ಅವರೇ ಇಲ್ಲಿ ಶ್ರೀಮಂತರು ಮತ್ತು ಪ್ರಭಾವಶಾಲಿಗಳಾಗಿರುತ್ತಾರೆ. ಇತರರಿಗೆ ಅವರು ನಾಯಕರಾಗಿ ಇರ್ತಾರೆ. ಓಕೆ, ನೆಕ್ಸ್ಟು ಇದಾದ ನಂತರ ನಾವು ನೋಡೋದು ಕೃಷಿಕ ಸಮಾಜ. ಕೃಷಿಕ ಸಮಾಜ ಬೇಸಾಯ ಅವಲಂಬಿಸಿ ಬದುಕುವ ಸಮಾಜವನ್ನು ನಾವು ಕೃಷಿಕ ಸಮಾಜ ಅಂತ ಕರಿತೀವಿ. ಏನಪ್ಪ ಗುಣಲಕ್ಷಣ ಅಂದರೆ, ಸ.ಶ.ಪೂ. 3000 ಸುಮಾರಿಗೆ ನೇಗಿಲ ಸಂಶೋಧನೆಯೊಂದಿಗೆ ಕೃಷಿ ಕ್ರಾಂತಿ ಆರಂಭಗೊಂಡಿತು. ಆಹಾರ ಉತ್ಪಾದನೆ ಹೆಚ್ಚಳ ಮತ್ತು ಪ್ರಾಣಿ ಬಳಸಲು ಪ್ರಾರಂಭವಾಯಿತು. ಪ್ರಾರಂಭ ಅಂತ ನಾನು ಬರೆದಿದ್ದೀನಿ, ನಾನು ಕಟ್ಕಟ್ಟಾಗಿ ಶಾರ್ಟಾಗಿ ಬರೆದಿದ್ದೀನಿ. ಅದನ್ನು ನೀವು ಸೆಂಟೆನ್ಸ್ನ ಪೂರ್ತಿಯಾಗಿ ಬರಿಬೇಕು ಎಕ್ಸಾಮಲ್ಲಾದರೆ. ಇಲ್ಲಿ ನಮಗೆ ಎಷ್ಟು ಓದೋದಕ್ಕೆ ಬೇಕು ಅಷ್ಟು ಮಾತ್ರ ಪಾಯಿಂಟ್ ವೈಸ್ ಆಗಿ ಬರೆದಿರುವಂಥದ್ದು. ನೀವು ಬರೆಯುವಾಗ ಪ್ರಾರಂಭ ಅಂತ ಬಂದಿರೋದು ನೀವು ಅದನ್ನ ಕಂಪ್ಲೀಟ್ ಮಾಡಬೇಕು ಸೆಂಟೆನ್ಸು. ನೆಕ್ಸ್ಟು, ಬೇಸಾಯ ಪ್ರಮುಖ ಉದ್ಯೋಗವಾಗಿತ್ತು. ಇದರಿಂದ ಗ್ರಾಮಗಳ ಹುಟ್ಟು ಆಯಿತು. ನೆಕ್ಸ್ಟು, ಹೆಚ್ಚಿನ ಆಹಾರ ಉತ್ಪಾದನೆ ಸಾಧ್ಯವಾಯಿತು. ಗಂಟೆಗಟ್ಟಲೆ ದುಡಿಯುವ ಅವಶ್ಯಕತೆ ಇರಲಿಲ್ಲ. ಯಾಕಂದರೆ ಆಹಾರ ಉತ್ಪಾದನೆ ಜಾಸ್ತಿ ಆದ್ರಿಂದ ಜಾಸ್ತಿ ಹೊತ್ತು ದುಡಿಯುವ ಅವಶ್ಯಕತೆ ಇರಲಿಲ್ಲ. ಅದರಿಂದ ಏನಾಯಿತು, ವಿವಿಧ ಕೌಶಲಗಳು ರೂಪುಗೊಂಡವು. ಇತರೆ ಕೌಶಲಗಳನ್ನು ಅವರು ಕಲಿಯೋದಕ್ಕೆ ಪ್ರಾರಂಭ ಮಾಡಿದ್ರು. ನಾವು ಹಾಗೆ ಅಲ್ವಾ, ಸ್ವಲ್ಪ ನಮಗೆ ಟೈಮ್ ಇದ್ದರೆ ಈಗೆಲ್ಲ ಅಂದರೆ ಈಗ ನಮಗೆ ಬೇಕಾದಷ್ಟು ಹಣ ಎಲ್ಲ ಇದ್ದರೆ ಜಾಸ್ತಿ ನಾವು ಟೆನ್ಷನ್ ತೊಗೊಳಕ್ಕೆ ಹೋಗಲ್ಲ. ಉಳಿದ ಟೈಮಲ್ಲಿ ಬೇರೆ ಏನಾದರೂ ಮಾಡೋದಕ್ಕೆ ಟ್ರೈ ಮಾಡ್ತೀವಿ. ಅದೇ ರೀತಿ ನೆಕ್ಸ್ಟ್ ನಾವು ನೋಡೋಣ ಕೈಗಾರಿಕಾ ಸಮಾಜ. ವಿಜ್ಞಾನ ಮತ್ತು ತಂತ್ರಜ್ಞಾನವನ್ನು ಬಳಸಿ ವಸ್ತುಗಳನ್ನು ತಯಾರಿಸುವ ಕೈಗಾರಿಕೆಗಳನ್ನು ಅವಲಂಬಿಸಿ ಬದುಕುವ ಸಮಾಜ ಇದು ಕೈಗಾರಿಕಾ ಸಮಾಜ. ಏನಪ್ಪ ಇದ್ರ ಗುಣಲಕ್ಷಣ ಅಂದರೆ, ನೋಡಿ, ಫಸ್ಟ್ ಪಾಯಿಂಟು, ಹೊಸ ಹೊಸ ಶೋಧ ಸಾಮಾಜಿಕ ಪರಿವರ್ತನೆ ಸೃಷ್ಟಿಯಾಯಿತು. ಅಂದರೆ ಹಬೆಯಂತ್ರ, ಆಂತರಿಕ ದಹನಯಂತ್ರ, ವಿದ್ಯುತ್ ಶಕ್ತಿ, ಅಣುಶಕ್ತಿ ವ್ಯಾಪಕ ಸ್ವರೂಪದ ಸಾಮಾಜಿಕ ಮತ್ತು ಆರ್ಥಿಕ ಪರಿವರ್ತನೆಯನ್ನು ತಂದಿವೆ ಮತ್ತು ತರುತ್ತಲೇ ಇವೆ ಈಗಲೂ. ನೆಕ್ಸ್ಟು, ಕೈಗಾರಿಕೆಗಳಿರುವ ಕಡೆ ಉದ್ಯೋಗ ಹುಡುಕಿಕೊಂಡು ಜನ ವಲಸೆ ಹೋಗೋದಕ್ಕೆ ಪ್ರಾರಂಭ ಮಾಡ್ತಾರೆ. ಇದರಿಂದ ಏನಾಯಿತು? ಜನಸಂಖ್ಯೆ ಪ್ರಮಾಣ ಹೆಚ್ಚಳ ಆಯಿತು. ನೆಕ್ಸ್ಟು, ಕೈಗಾರಿಕೆಯನ್ನು ನಡೆಸೋದಕ್ಕೆ ಶ್ರಮ ವಿಭಜನೆ ಅಗತ್ಯ ಅಲ್ವಾ? ಶ್ರಮ ವಿಭಜನೆ ಅಂದರೆ ಕೌಶಲ್ಯದ ಆಧಾರದ ಮೇಲೆ ಕೆಲಸವನ್ನು ವಿಂಗಡಣೆ ಮಾಡುವಂಥದ್ದು. ಕೈಗಾರಿಕಾ ಸಮಾಜದ ಎಲ್ಲ ರಂಗದಲ್ಲೂ ಇದನ್ನು ನಾವು ಕಾಣ್ತೀವಿ. ಹೀಗಾಗಿ ಮನುಷ್ಯ ಸಮಾಜದ ಉತ್ಕ್ರಾಂತಿಯ ಹಂತಗಳಾಗಿ ವರ್ಗೀಕರಣ ಸಾಧ್ಯವಾಗಿದೆ. ನೆಕ್ಸ್ಟ್ ನಾವು ನೋಡೋಣ 61ನೇ ಪ್ರಶ್ನೆ. ಆಧುನಿಕ ವಿಭಕ್ತ ಕುಟುಂಬಗಳು ದಿನೇ ದಿನೇ ಹೆಚ್ಚಾಗುತ್ತಿದೆ ಏಕೆ? ಏಕೆಂದರೆ ಫಸ್ಟ್ ಪಾಯಿಂಟು, ವೈಯಕ್ತಿಕತೆ, ವೈಯಕ್ತಿಕ ಸುಖ, ಸ್ವಯಂ ತೃಪ್ತಿ, ಆಸ್ತಿಯ ಹಕ್ಕು, ಬದಲಾದ ಸಾಮಾಜಿಕ ಮೌಲ್ಯಗಳು, ಭೌಗೋಳಿಕ ಮತ್ತು ಸಾಮಾಜಿಕ ಸಂರಚನೆ, ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ಅಭಿವೃದ್ಧಿ, ಕೈಗಾರೀಕರಣ ಮತ್ತು ನಗರೀಕರಣ, ಪ್ರಜಾಸತ್ತಾತ್ಮಕ ಹಾಗೂ ಸಮಾನತೆಯ ಹಕ್ಕುಗಳು, ಧಾರ್ಮಿಕ ಪ್ರಭಾವದ ಕುಗ್ಗುವಿಕೆ, ಲೌಕಿಕ ಮನೋಭಾವದ ವ್ಯಾಪಕ ಪ್ರಚಾರ, ಸ್ತ್ರೀ ಸ್ವಾತಂತ್ರ್ಯ. ಈ ಮೇಲಿನ ಎಲ್ಲ ಅಂಶಗಳು ಆಧುನಿಕ ವಿಭಕ್ತ ಕುಟುಂಬಗಳು ದಿನೇ ದಿನೇ ಹೆಚ್ಚಾಗಲು ಕಾರಣವಾಗಿದೆ. ಇವಿಷ್ಟು ಪಾಯಿಂಟನ್ನು ನೀವು ಈ ಪ್ರಶ್ನೆಗೆ ಬರಿಬೇಕಾಗುತ್ತೆ. ನೆಕ್ಸ್ಟ್ ನಾವು ನೋಡೋಣ 62ನೇ ಪ್ರಶ್ನೆ. ರೇಖಾಂಶ ಮತ್ತು ಕಾಲಮಾನದ ನಡುವಿನ ಸಂಬಂಧವನ್ನು ವಿಶ್ಲೇಷಿಸಿ ಅಂತ ಇದೆ. ರೇಖಾಂಶ ಮತ್ತು ವೇಳೆಗೆ ನಿಕಟವಾದ ಸಂಬಂಧವಿದೆ. ಕಾಲ ಮತ್ತು ವೇಳೆ ಎರಡು ಒಂದೇ. ನೆಕ್ಸ್ಟ್ ಪಾಯಿಂಟ್ ನೋಡಿ, ಭೂಮಿಯು ತನ್ನ ಅಕ್ಷದ ಸುತ್ತ ತಿರುಗುತ್ತಿರುತ್ತದೆ ಹಾಗೂ ಒಂದು ಸುತ್ತನ್ನು ಪೂರ್ಣಗೊಳಿಸಲು 24 ಗಂಟೆಗಳ ಸಮಯ ಬೇಕು. ಅಂದರೆ 360 ರೇಖಾಂಶವನ್ನು ಸುತ್ತಿ ಪೂರ್ಣಗೊಳಿಸಲು 24 ಗಂಟೆಗಳು ಬೇಕು. ಒಂದು ರೇಖಾಂಶದಿಂದ ಮತ್ತೊಂದು ರೇಖಾಂಶಕ್ಕೆ ಇರುವ ವೇಳೆಯ ವ್ಯತ್ಯಾಸ 4 ನಿಮಿಷಗಳಾಗಿದ್ದು, ಪ್ರತಿ 15 ರೇಖಾಂಶಗಳಿಗೆ 1 ಗಂಟೆ ಅಥವಾ 60 ನಿಮಿಷಗಳು ಆಗುತ್ತೆ. ಅದನ್ನು ಬ್ರ್ಯಾಕೆಟಲ್ಲಿ ಯಾವ ರೀತಿ ಕಂಡುಹಿಡಿಬೋದು ಅಂತ ನಾನು ಕೊಟ್ಟಿದ್ದೀನಿ. ಅಂದರೆ ಇದು ಬುಕ್ಕಲ್ಲಿದೆ, ನಿಮಗೆ 8ನೇ ಕ್ಲಾಸ್ ಬುಕ್ಕಲ್ಲಿ ಸಿಗುತ್ತೆ. ಇದು 360 ಇಂಟು 4 is equal to 1440 ಆಗುತ್ತೆ. ಅದನ್ನು 60ರಿಂದ ಭಾಗಿಸಿದ್ರೆ 24 ಗಂಟೆಗಳು ಬರುತ್ತೆ. ನೆಕ್ಸ್ಟ್ ಪಾಯಿಂಟು, ನಾವು ಪಶ್ಚಿಮದಿಂದ ಪೂರ್ವದ ಕಡೆಗೆ ಚಲಿಸುವಾಗ ವೇಳೆಯು ಹೆಚ್ಚಾಗುತ್ತದೆ. ಅದೇನು ಈಸ್ಟ್ ಗೇನ್ ಆ್ಯಡ್ ಆಗುತ್ತೆ. ಹಾಗೂ ಪೂರ್ವದಿಂದ ಪಶ್ಚಿಮದ ಕಡೆಗೆ ಚಲಿಸುವಾಗ ವೇಳೆಯು ಕಡಿಮೆಯಾಗುತ್ತದೆ, ವೆಸ್ಟ್ ಲೂಸ್ ಸಬ್ಸ್ಟ್ರಾಕ್ಟ್ ಆಗುತ್ತೆ. ಓಕೆ, ಅಲ್ಲದೆ ಇದು ಸ್ಥಳದ ಸ್ಥಾನಿಕ ವೇಳೆಯನ್ನು ಮತ್ತು ಒಂದು ದೇಶದ ಪ್ರಮಾಣ ವೇಳೆಯನ್ನು ನಿರ್ಧರಿಸುವಲ್ಲಿಯೂ ರೇಖಾಂಶಗಳು ಸಹಕಾರಿಯಾಗಿದೆ. ಭಾರತದಲ್ಲಿ 82.5 ಪೂರ್ವ ರೇಖಾಂಶವನ್ನು ನಮ್ಮ ದೇಶದ ಪ್ರಮಾಣ ವೇಳೆಯಾಗಿ ನಿರ್ಧರಿಸಲಾಗಿದೆ. ಓಕೆ, ಈ ರೀತಿ ರೇಖಾಂಶ ಮತ್ತು ಕಾಲಮಾನದ ನಡುವಿನ ಸಂಬಂಧ ಇದೆ ಅಂತ ಹೇಳಿ ಹೇಳ್ಬೋದು. ಇಷ್ಟು ಪಾಯಿಂಟನ್ನು ನೀವು ಬರೆದ್ರೆ ಪಾಯಿಂಟ್ ವೈಸ್ ಆಗಿ 100% ನಿಮಗೆ ಫುಲ್ ಮಾರ್ಕ್ಸು ಇದರಲ್ಲಿ ಸಿಗುತ್ತೆ. ನೆಕ್ಸ್ಟ್ 63ನೇ ಪ್ರಶ್ನೆ, ಮಹಾ ಹಿಮಾಲಯದ ಪ್ರಾಮುಖ್ಯತೆಯನ್ನು ತಿಳಿಸಿ ಅಂತಿದೆ. ಹಿಮಾಲಯ ಪರ್ವತ ಶ್ರೇಣಿಗಳು ಭಾರತದ ಜನಜೀವನದ ಮೇಲೆ ಅಪಾರ ಪ್ರಭಾವವನ್ನು ಬೀರುತ್ತವೆ. ಫಸ್ಟ್ ಪಾಯಿಂಟು, ಇವು ಭಾರತಕ್ಕೆ ರಕ್ಷಣೆಯನ್ನು ಒದಗಿಸುತ್ತದೆ. ಎರಡನೇದು, ಉತ್ತರ ಏಷ್ಯಾದಿಂದ ಬೀಸುವ ಶೀತಗಾಳಿಯನ್ನು ಇದು ತಡೆಯುತ್ತೆ. ನದಿಗಳ ಉಗಮ ಪ್ರದೇಶವಾಗಿದೆ ಮತ್ತು ವೈವಿಧ್ಯಮಯ ಸಸ್ಯ ಮತ್ತು ಪ್ರಾಣಿ ಸಂಕುಲಗಳಿಗೆ ಆಶ್ರಯ ತಾಣವಾಗಿದೆ. ಅಪಾರ ಪ್ರಮಾಣದ ಖನಿಜ ಸಂಪನ್ಮೂಲಗಳನ್ನು ಇದು ಒಳಗೊಂಡಿದೆ ಹಾಗೂ ಪ್ರವಾಸೋದ್ಯಮ ಮತ್ತು ಧಾರ್ಮಿಕ ಕೇಂದ್ರಗಳಿಗೆ ಪ್ರಸಿದ್ಧಿಯಾಗಿದೆ ಅಂತ ನೀವು ಇದನ್ನು ಬರಿಬೋದು. ಹಿಮಾಲಯದ ಪ್ರಾಮುಖ್ಯತೆ ಏನಂತ ಇಷ್ಟು ಬರೆದ್ರೆ ಸಾಕಾಗುತ್ತೆ. ನೋಡಿ, ನೀವು ಯಾವಾಗಲೂ ಅಂಕವನ್ನು ನೋಡಿ ಉತ್ತರವನ್ನು ಬರಿಬೇಕು. ಅಂಕ ನೋಡಿ ಅಂದರೆ ಈಗ 3 ಅಂಕಗಳಿಗೆ ಕೇಳಿರುವಂಥ ಪ್ರಶ್ನೆ ಆಗಿದೆ. ಅವ್ರು ಹೇಳಿದ್ದಾರೆ 30 ಪದಗಳಲ್ಲಿ ಉತ್ತರಿಸಿ ಅಂತ. ನೋಡಿ, ಇಲ್ಲಿ 6 ಪಾಯಿಂಟ್ ಬರೆದಿದ್ದೀನಲ್ವ, ಇಷ್ಟು ಸಾಕಾಗುತ್ತೆ. ಕೆಲವೊಂದರಲ್ಲಿ ನಾನು ನಿಮಗೆ ಹೇಳ್ದಂಗೆ ಉತ್ತರ ಜಾಸ್ತಿ ಇದೆ, ಅದನ್ನು ನೀವು ಅಂಕ ನೋಡಿ ಅದರಲ್ಲಿ ಇಂಪಾರ್ಟೆಂಟ್ ಯಾವ ಪಾಯಿಂಟ್ ಅದನ್ನು ನೋಡಿ ನೀವು ಬರಿಬೇಕಾಗುತ್ತೆ. ಹಾಗೆ ಮಾಡೋದ್ರಿಂದ ನಿಮಗೆ ಸಮಯ ಅಲ್ಲಿ ಮ್ಯಾನೇಜ್ ಮಾಡೋದಕ್ಕೆ ಈಸಿ ಆಗುತ್ತೆ. ಓಕೆ, ನೆಕ್ಸ್ಟು 64ನೇ ಪ್ರಶ್ನೆ, ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಗಳ ಉದ್ದೇಶಗಳೇನು? ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಗಳ ಉದ್ದೇಶಗಳು: 1, ನೀರಾವರಿ ಸೌಲಭ್ಯವನ್ನು ಒದಗಿಸುವುದು, ಜಲವಿದ್ಯುತ್ ಶಕ್ತಿಯನ್ನು ಉತ್ಪಾದಿಸುವುದು, ನದಿಗಳ ಪ್ರವಾಹ ನಿಯಂತ್ರಿಸುವುದು, ನೌಕಾಯಾನದ ಸೌಲಭ್ಯವನ್ನು ಒದಗಿಸುವುದು, ಗೃಹ ಬಳಕೆ ಮತ್ತು ಕೈಗಾರಿಕೆಗೆ ನೀರನ್ನು ಒದಗಿಸುವುದು, ಮಣ್ಣಿನ ಸವಕಳಿಯನ್ನು ನಿಯಂತ್ರಿಸುವುದು, ಮೀನುಗಾರಿಕೆಯನ್ನು ಅಭಿವೃದ್ಧಿಪಡಿಸುವುದು, ಅರಣ್ಯ ಸಂಪತ್ತನ್ನು ವೃದ್ಧಿಸುವುದು. ಇದಿಷ್ಟು ಪಾಯಿಂಟನ್ನು ನೀವು ಈ ಪ್ರಶ್ನೆಗೆ ಬರಿಬೋದು, 64ನೇ ಪ್ರಶ್ನೆ. ಓಕೆ, ನೆಕ್ಸ್ಟು 65ನೇ ಪ್ರಶ್ನೆ, ಸಹ್ಯಾದ್ರಿ ಬೆಟ್ಟಗಳ ಪಶ್ಚಿಮ ಇಳಿಜಾರು ನಿತ್ಯಹರಿದ್ವರ್ಣ ಅರಣ್ಯಗಳನ್ನು ಹೊಂದಿದ್ದರೆ ಪೂರ್ವ ಇಳಿಜಾರುಗಳು ಮಿಶ್ರ ಅರಣ್ಯಗಳಿಂದ ಕೂಡಿವೆ ಏಕೆ? ಏಕೆಂದರೆ ನೈಋತ್ಯ ಮಾನ್ಸೂನ್ ಮಾರುತಗಳು ಭಾರತವನ್ನು 2 ಕವಲುಗಳಾಗಿ ಪ್ರವೇಶಿಸುತ್ತದೆ. ಅವುಗಳೆಂದರೆ ಅರಬ್ಬಿ ಸಮುದ್ರ ಶಾಖೆ, ಬಂಗಾಳ ಕೊಲ್ಲಿ ಶಾಖೆ. ಅರಬ್ಬಿ ಸಮುದ್ರ ಶಾಖೆಯು ಪಶ್ಚಿಮ ಘಟ್ಟಗಳಿಂದ ತಡೆಯಲ್ಪಟ್ಟು ಘಟ್ಟಗಳ ಪಶ್ಚಿಮ ಭಾಗಕ್ಕೆ ಹೆಚ್ಚು ಮಳೆಯನ್ನು ಸುರಿಸುತ್ತೆ.
ಈ ಮಾರುತಗಳು ಪೂರ್ವಕ್ಕೆ ಮುಂದುವರೆದಂತೆ ಮಳೆ ಕಡಿಮೆ ಆಗುತ್ತೆ. ಪಶ್ಚಿಮ ಘಟ್ಟಗಳ ಪೂರ್ವ ಭಾಗವು ಮಳೆ ನೆರಳಿನ ಪ್ರದೇಶವೆನಿಸಿದೆ. ಪಶ್ಚಿಮ ಘಟ್ಟ ಅಂದರೆ ಸಹ್ಯಾದ್ರಿ ಬೆಟ್ಟ, ಅದು ನೆನ್ಪಿಟ್ಕೋಬೇಕು. ಹಾಗಾಗಿ ಪಶ್ಚಿಮ ಇಳಿಜಾರು ಹೆಚ್ಚು ಮಳೆ ಪಡೆದು ನಿತ್ಯ ಹರಿದ್ವರ್ಣ ಅರಣ್ಯವನ್ನು ಹೊಂದಿದೆ. ಪೂರ್ವ ಇಳಿಜಾರು ಕಡಿಮೆ ಮಳೆಯನ್ನು ಪಡೆಯುವುದರಿಂದ ಅದು ಮಿಶ್ರ ಅರಣ್ಯವನ್ನು ಹೊಂದಿದೆ. ಸೊ ಇಲ್ಲಿ ನಾವು 61ರಿಂದ 65 ಪ್ರಶ್ನೆಗಳನ್ನು ನೋಡಿದ್ವಿ. ಇನ್ನುಳಿದ ಪ್ರಶ್ನೆಗಳನ್ನು ನಾನು ಮುಂದಿನ ವೀಡಿಯೋದಲ್ಲಿ ಹಾಕ್ತೀನಿ. ಯಾಕಂದರೆ ಲಾಸ್ಟ್ ಟೈಮ್ ನಾನು 10 ಕ್ವಶನ್ಸ್ ಮಾಡಿದ್ದು ತುಂಬ ದೊಡ್ಡ ವಿಡಿಯೋ ಆಗಿತ್ತು. ಅದಕ್ಕೆ ಇದು ನಾನು ಸ್ವಲ್ಪ ಕಡಿಮೆ ಮಾಡಿದ್ರೆ ಚೆನ್ನಾಗಿರೋದು ಅನಿಸುತ್ತೆ. ಇನ್ನೊಂದು ವಿಡಿಯೋದಲ್ಲಿ ನಾನು ಹಾಕ್ತೀನಿ ಅಲ್ಲಿ. ಹಾಗಾದರೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ thank you, bye.